ಹದಿನೈದು ಏಳು ಎರಡು ಸಾವಿರದ ಐದು, ಇದು ನೋಡಿ ಇಪ್ಪತ್ತೆರಡು ಏಳು ಎರಡು ಸಾವಿರದ ಐದು. ಅಂದರೆ ಈ ಆದೇಶ ಹೊರಡಿಸಿದ ಏಳು ದಿನಗಳ ನಂತರ ಈ ಕರಾರ್ ಪ ಚಾಪಕದ ಖರೀದಿ ಮಾಡಿದ್ದಾರೆ. ಚಾಪಕದ ಖರೀದಿ ಮಾಡೋಕ್ಕಿಂತ ಮುಂಚೆ ಏಳು ದಿವಸ ಮುಂಚೆನೇ ಕ ಆದೇಶ ಮಾಡಿದ್ದಾರೆ,
ಕೊಟ್ಬಿಟ್ಟಿದ್ದಾರೆ ಅಂತ. ಸೊ ನೀವು ಯಾವಾಗಲೇ ಮಾತಾಡ್ತಾ ಇದ್ದೆ, ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ, ಆರೋಪ ಇದು ಅಪರಾಧ ಕೃತ್ಯ ಮಾಡಿದ್ದಾರೆ.
ಅಪರಾಧ ಕೃತ್ಯ ಮಾಡಿದ್ದಾರೆ.
ಅದು ಹೋರಾಟಗಾರನಿಗೆ
ಸರ್, ಇಲ್ಲಿ ಸ್ನೇಹಮಕೃಷ್ಣ ಜಯ ಸಿಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸತ್ಯಕ್ಕೆ ಜಯ ಸಿಗುತ್ತೆ ಅಂತ ಅವರು ವಕೀಲರು ಸರ್.
ಪಬ್ಲಿಕ್. ಓಕೆ,
ನಾನು ದಾಖಲೆ ಆಗತ್ತೆ ಹೇಳೋ ಸಮೇತ ನಾನು ಪ್ರಶ್ನೆ ಮಾಡಿದಿಲ್ಲ ಸರ್.
ಕರೆಕ್ಟ್,
ಆ ಪ್ರಶ್ನೆಗೆ ಉತ್ತರ ಕೊಟ್ಕೊಳ್ಳಿ ಸರ್. ಈಗ ನಾನು ನಿಮ್ಮ ವಾಹಿನಿ ಮೂಲಕ ಇದೊಂದು ದಾಖಲೆಗಳು ತೋರಿಸೋಣ ಸರ್, ಇದಕ್ಕೆ ಉತ್ತರ ಕೊಟ್ಕೊಳ್ಳಿ ಸರ್.
ಎಸ್, ಹ್ಮ್,
ಅವರು ಹೇಳೋದಾಗೆ ಎರಡು ಸಾವಿರದ ಹನ್ನೊಂದರ ನಂತರ ಇದಾಗಿದೆ ಅಂತ ಹೇಳಿದ್ರೆ ನಾನು ಹೇಳ್ದಲ್ಲ ಸವಾಲು, ಬಹಿರಂಗ ಸವಾಲು.
ಓಕೆ.
ಸೊ ನಾನು ಇವತ್ತೇ ನಾನು ಹೊರಡೆ ನಿಲ್ಲಿಸ್ಬಿಡ್ತೀನಿ, ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿರೋ ಅರ್ಜಿನ ವಾಪಸ್ ಪಡ್ಕೊಳ್ತೀನಿ, ಅದೊಂದು ಬಿಡುಗಡೆ ಮಾಡಿ ಸಾಕಾರು ನನಗೆ.
ಯಾಕಂದ್ರೆ ಮೊನ್ನೆ ಕರೆಕ್ಟ್, ಯಾಕಂದ್ರೆ ಪದೇ ಹ್ಮ್
ಸಿದ್ದರಾಮಯ್ಯ ನಿಜವಾಗ್ಲೂ ಪ್ರಾಮಾಣಿಕ ಆಗಿರೋ ಇಷ್ಟು ದೊಡ್ಡ ಹಗರಣ ಮಾಡಿರೋ ಅಧಿಕಾರಿ ವಿರುದ್ಧ ಮೊದಲು ಕೇಸ್ ಪ್ರಕರಣ ದಾಖಲು ಮಾಡ್ತಿದ್ರು ಸರ್. ಈಗ ನಾನು ದಾಖಲಾತಿಗಳ ಸಮೇತ ಸಿದ್ದರಾಮಯ್ಯ ಅವರಿಗೆ ಸವಾಲು ಹಾಕಿದ್ದೀನಿ, ಯಾಕೆ ಅವ್ರಿಗೆ ಅದಕ್ಕೆ ಉತ್ತರ ಕೊಡ್ತಲ್ಲ?
ಹ್ಮ್
ಸುಳ್ಳು ಸುಳ್ಳು ಅಂತ ಯಾವ ಆಧಾರದ ಮೇಲೆ ಹೇಳ್ತೀರಾ?
ಓಕೆ, ಹ್ಮ್
ಈಗ ನನ್ನ ಅರ್ಜಿ ಸುಳ್ಳಾಗಿದ್ದರೆ ನಿನ್ನೆ ಮಾನ್ಯ ನ್ಯಾಯಾಲಯ ನನ್ನ ಅರ್ಜಿನ ಅಂಗೀಕಾರ ಮಾಡ್ತಲ್ಲ, ತಿರಸ್ಕಾರ ಮಾಡಿ ಅರ್ಜಿ ವಾಪಸ್ ಕೊಡ್ತಿದ್ರು. ಇದರಲ್ಲಿಲ್ಲ, ಇದರಲ್ಲಿ ವಿಚಾರಣೆ ಮಾಡೋ ಯೋಗ್ಯತೆ ಇಲ್ಲ, ಪೂರ ದಾಖಲಾತಿಗಳ ನಿನ್ನೆ ವಾಪಸ್ ಕೊಡ್ತಿದ್ರು ಅರ್ಜಿನ.
ಓಕೆ. ಅಂದ್ರೆ ನ್ಯಾಯಾಲಯದಲ್ಲಿ ನೀವು ಸಲ್ಲಿಸಿರುವಂಥ ದಾಖಲೆಗಳು ಅಕ್ಸೆಪ್ಟ್ ಆಗಿದೆ, ಸತ್ಯ ಅಂತ ಇದೆ, ಅದಕ್ಕೋಸ್ಕರ ತನಿಖೆನ ಮುಂದುವರ್ಸೋದಕ್ಕೆ.
ಹೌದು, ಸತ್ಯ ಅಂತ ಹೌದು, ಮೇಲ್ನೋಟ ಕಂಡು ಬಂದಿರೋದ್ರೇ ಅಂಗೀಕಾರ ಮಾಡಿ ಮಂಗಳವಾರಕ್ಕೆ ಆದೇಶ ಮಾಡೋಕೆ ಇಟ್ಕೊಂಡಿದ್ದಾರೆ.
ಹಾ ಹಾ
ಇಲ್ಲ ನಿನ್ನೆ ವಾಪಸ್ ಕೊಟ್ಬಿಡ್ತಿದ್ರು.
ಓಕೆ, ಹಾ,
ನಾವು ಆರೋಪ ಮಾಡ್ತೀವಿ ಬಾ ಬಾಂಬೆದ ಮೇಲೆ, ಶ್ರೀಮತಿ ಅವ್ರ ಶ್ರೀಮತಿಯ ಮೇಲೆ ಶ್ರೀಮತಿಯವ್ರ ಮೇಲೆ ಅದು ಇವತ್ತು ಕೂಡ ಅವರೆಲ್ಲೋ ಒಂದು ಬಾಯಿ ಬಿಡೋ ರೀತಿ ಮಾಡಿಲ್ಲ.
ಅವ್ರಿಗೆ ಇಷ್ಟೆಲ್ಲ ದೊಡ್ಡ ತಟ್ಕೊಂಡು ಉರಿತಾ ಇದೆ. ಹಾ, ಕರೆಕ್ಟ್. ಇದನ್ನ ಇಷ್ಟೊಂದು ಅವ್ರ ಭಾಮೈದ ಅರಿಶಿನ ಕುಂಕುಮ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದಾರಲ್ವಾ, ಅವ್ರ ಭಾಮೈದಲೇ ಬಂದು ಕ್ಲಿಯರ್ ಮಾಡ್ಬೇಕು ಇವಾಗ.
ಆದ್ರೆ ಬರ್ದಿದ್ಯಾ ಅರ್ಶಿನ ಕುಂಕುಮ ಕೊಟ್ಟಿದ್ದೀನಿ ಅಂತ ಹೇಳಿ.
ಇದು karnataka ದಲ್ಲಿ ಕುಖ್ಯಾತಿ ಗಳಿಸಿದೆ ಮೂಡ ಹಗರಣ. ಈಗ ನಮಗ್ ಬಂದಿರೋದಪ್ಪ ಅಂತ ಒಂದು ಡೌಟ್ಸ್ ಇಷ್ಟನೇ, ಈ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಒಂದು ಭಾಮ ಸಿದ್ದರಾಮಯ್ಯ ಅವರ ಭಾಮೈದ ಅಂತ ಹೆಸರು ಕೇಳಿ ಬರ್ತಾ ಇದ್ದಿಲ್ಲ, ಎಲ್ಲಿದ್ದಾರೆ ಮಲ್ಲಿಕಾರ್ಜುನ ಅವರು? ಯಾಕೆ ಇದುವರೆಗೂ ಕೂಡ ಮಾಧ್ಯಮದ ಬಂದ ಮುಂದೆ ಬಂದು ಉತ್ತರ ಕೊಡ್ತಾ ಇಲ್ಲ? ಅವ್ರ ಹತ್ರ ಇರೋ ದಾಖಲೆಗಳನ್ನ ಯಾಕೆ ಅವರದು ತೋರಿಸ್ತಾ ಇಲ್ಲ? ಎಲ್ಲರೂ ಕೂಡ ಬಂದು ಮಾತಾಡ್ತಾರೆ, ಯಾರು ಕೂಡ ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡಲ್ಲ. ಆದರೆ ಒಂದಷ್ಟು ಡಾಕ್ಯುಮೆಂಟ್ಗಳು ಅಂದರೆ ಸಫಿಷಿಯೆಂಟ್ ಆದ ಡಾಕ್ಯುಮೆಂಟ್ಗಳನ್ನ ಇಟ್ಕೊಂಡು ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು, ಪತ್ರಕರ್ತರು, ಸ್ನೇಹಮಯಿ ಕೃಷ್ಣ ಸ್ನೇಹಮಯಿ ಕೃಷ್ಣ ಅಂತಾನೆ ಹೆಸರಾಗಿರುವಂಥ ಕೃಷ್ಣ ಅವರು ಒಂದಷ್ಟು ದಾಖಲೆಗಳನ್ನ ಇಟ್ಕೊಂಡು ಮಾತಾಡ್ತಿರುವಂಥ.
ಸಿದ್ದರಾಮಯ್ಯರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಹೆಸರಿಗೆ ಕ್ರಯಪತ್ರ ಆಗೋಕ್ಕಿಂತ ಮುಂಚೆ, ಅಂದರೆ ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕರ ಅವ್ರು ಏನು ಕ್ರಯಪತ್ರ ಮಾಡ್ತಾರೆ, ಆ ಕ್ರಯಪತ್ರ ಮಾಡೋಕ್ಕಿಂತ ಮುಂಚೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಆ ಒಂದು ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕರಲ್ಲಿ ನಿವೇಶನಗಳನ್ನು ರಚನೆ ಮಾಡಿ ಐದು ಜನರಿಗೆ ನಿವೇಶನದ ಕ್ರಯಪತ್ರವನ್ನು ನೋಂದಣಿ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಎರಡು ಸಾವಿರದ ಹತ್ತನೇ ಇಸ್ವಿಲಿ ಅವರ ಹೆಂಡತಿ ಶ್ರೀಮತಿ ಪಾರ್ವತಿ ಹೆಸರಿಗೆ ದಾನಪತ್ರ ಮಾಡೋ ಸಂದರ್ಭದಲ್ಲಿ ಹತ್ತೊಂಬತ್ತು ನಿವೇಶನವನ್ನು ಮಾರಾಟ ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ, ಓಕೆ.
ಹೀಗಿದ್ದಾಗ ಕೃಷಿ ಭೂಮಿ ಹೇಗಾಗುತ್ತೆ?
ಮಾರಾಟ ಮಾಡಿ ಮೂಡ ಕೊಟ್ಟ ಮೇಲೆ ಕೃಷಿ ಭೂಮಿಯಾಗಿ ಹೆಂಗಾಯ್ತದೆ?
ಇನ್ನೊಬ್ಬರಿಗೆ ಹಸ್ತಾಂತರ ಮಾಡಿ ಇನ್ನೊಬ್ಬರ ಹಸ್ತಾಂತರ ಮಾಡಿ ನಿವೇಶನ ಮಾರಾಟ ಮಾಡಿ ಕ್ರಯಪತ್ರ ನೋಂದಣಿ ಮಾಡ್ಕೊಂಡ್ಮೇಲೆ ಅದು ಕೃಷಿ ಭೂಮಿ ಹೇಗಾಗುತ್ತೆ? ಮತ್ತು ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಅನ್ಯಕ್ರಾಂತ ಆದೇಶ ಪಡ್ಕೊಂಡಿರೋ ಬಾಮೈದ ಅಂತೇಳಿ ಸಿದ್ದರಾಮಯ್ಯ ಹೇಳ್ತಾರೆ.
ಬಟ್ ಕೆಲವು
ಅನ್ಯಕ್ರಾಂತ ಆದೇಶ ದಾಖಲೆಗಳನ್ನು ತಾವು ಗಮನಿಸಬೇಕು. ನೋಡಿ, ಜಿಲ್ಲಾಧಿಕಾರಿಗಳು ಅನ್ಯಕ್ರಾಂತ ಆದೇಶ ಮಾಡೋದಂತ ದಾಖಲೆ ಇದು. ಈ ಆದೇಶ ಆಗಿರೋದು ಹದಿನೈದು ಏಳು ಎರಡು ಸಾವಿರದ ಐದರಲ್ಲಿ ಆದೇಶ ಆಗಿದೆ. ಈ ಆದೇಶದಲ್ಲಿ ಕೊನೆ ಒಂದು ಮೊದಲನೇ ಪಡ ಕೊನೆಯಲ್ಲಿ ಬರೀತಾರೆ, ಯಾವ ಉದ್ದೇಶಕ್ಕೆ ಮಂಜೂರಾಗಿದೆಯೋ ಅದೇ ಉದ್ದೇಶಕ್ಕಾಗಿ ಬಳಸಿ ಉಪಯೋಗಿಸಿಕೊಳ್ಳುವುದಾಗಿ ಹಾಗೂ ಸರ್ಕಾರ ವಿಧಿಸುವ ಯಾವುದೇ ಷರತ್ತಿಗೆ ಬದ್ಧರಾಗಿರುವುದಾಗಿ ಕರಾರು ಪತ್ರವನ್ನು ಹಾಜರುಪಡಿಸಿರುತ್ತಾರೆ.
ಉಪಯೋಗಿಸಿಕೊಳ್ಳುವುದು ಸರ್ಕಾರದ ವಿಧಿಸುವ ಯಾವುದೇ.
ಆದ್ದರಿಂದ ಈ ಆದೇಶ.
ಓಕೆ,
ಅಂದರೆ ಅರ್ಜಿದಾರರ ಮಲ್ಲಿಕಾರ್ಜುನ ಸ್ವಾಮಿಯವರು ಕರಾರು ಪತ್ರವನ್ನು ಹಾಜರುಪಡಿಸಿದರೆ ಆದ್ದರಿಂದ ಈ ಆದೇಶವನ್ನು ಸ್ಪಷ್ಟವಾಗಿ ಉಲ್ಲೇಖ ಇದೆ. ಆ ಮಲ್ಲಿಕಾರ್ಜುನ ಸ್ವಾಮಿಯವರು ಹಾಜರುಪಡಿಸಿರ್ತಾರೆ ಅನ್ನೋ ದ ಕರಾರು ಪತ್ರ ಇಲ್ಲಿದೆ ನೋಡಿ. ಇದನ್ನು ಚಾಪಾಗದ ಖರೀದಿ ಮಾಡಿದ್ರೆ ಇಪ್ಪತ್ತೆರಡು ಏಳು ಎರಡು ಸಾವಿರದ ಐದು, ಅಂದರೆ ಆ ಆದೇಶ ಹೊರಡಿಸಿದ ಏಳು ದಿನಗಳ ನಂತರ ಚಾಪಾಗದ ಖರೀದಿ ಮಾಡಿದ್ದಾರೆ.
ಅಂದ್ರೆ ಈ ಆದೇಶ ಹೊರಡಿಸಿದ ಏಳು ದಿನ ಆದ್ಮೇಲೆ ಈ ಹಾ
ನೋಡಿ ದಿನಾಂಕ ನೋಡಿ, ಹದಿನೈದು ಏಳು ಎರಡು ಸಾವಿರದ ಐದು, ಇದು ನೋಡಿ ಇಪ್ಪತ್ತೆರಡು ಏಳು ಎರಡು ಸಾವಿರದ ಐದು. ಅಂದರೆ ಈ ಆದೇಶ ಹೊರಡಿಸಿದ ಏಳು ದಿನಗಳ ನಂತರ ಈ ಕರಾರು ಪ ಚಾಪಾಗದ ಖರೀದಿ ಮಾಡಿದ್ದಾರೆ.
ಹ್ಮ್
ಆಯಿತಾ? ಇಲ್ಲಿ ಏನು ಬರೀತಾರೆ ಅವರು? ನಾನು ಈ ದಿನ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಏಳರಂದು ಈ ದಸ್ತಾವೇಜು ಕರಾರನ್ನು ಬರೆದುಕೊಂಡಿರುತ್ತೇನೆ ಅಂತ ಹೇಳ್ತಾರೆ. ಅಂದರೆ ಆ ಆದೇಶದ ಹತ್ತು ದಿನಗಳ ನಂತರ ಈ ಕರಾರು ಬರ್ ಬರ್ಕೊಟ್ಟಿದ್ದು ಹೇಳ್ತಾರೆ.
ಹ್ಮ್ ಹ್ಮ್
ಕರಾರ ಪತ್ರ ಕೊಡೋಕ್ಕಿಂತ ಹತ್ತು ದಿವಸ ಮುಂಚೆನೇ ಒಬ್ಬ ಜಿಲ್ಲಾಧಿಕಾರಿ ಕರಾರು ಪತ್ರ ಹಾಜರುಪಡಿಸಿದ್ದಾರೆ ಅಂತ ಹೇಗೆ ಆದೇಶ ಮಾಡೋಕ್ಕೆ ಸಾಧ್ಯ?
ಕೊಡೋಕ್ ಮುಂಚೆನೆ
ಹಾಂ, ಕೊಡೋಕ್ಕಿಂತ ಮುಂಚೆ ಅಲ್ಲ, ಚಾಪಾಕದ ಖರೀದಿ ಮಾಡೋಕ್ಕಿಂತ ಮುಂಚೆ ಏಳು ದಿವಸ ಮುಂಚೆನೇ ಕ ಆದೇಶ ಮಾಡಿದ್ದಾರೆ.
ಕೊಟ್ಬಿಟ್ಟಿದ್ದಾರೆ ಅಂತ. ಹ್ಮ್
ಹಾಂ, ಮತ್ತು ಇಲ್ಲಿ ನೋಡಿ, ಅರ್ಜಿದಾರರ ಸಹಿ, ಮಲ್ಲಿಕಾರ್ಜುನ ಸಹಿನ ಸ್ವಾಮಿಯವರ ಸಹಿನೂ ಇಲ್ಲ, ಯಾವುದೇ ಸಾಕ್ಷ್ಯದ ಸಹಿನೂ ಇಲ್ಲ.
ಓ
ಇಂಥ ಸುಳ್ಳು ದಾಖಲೆಗಳನ್ನು ಇಟ್ಕೊಂಡು ಆದೇಶ ಮಾಡಿದರೆ ಅನ್ನೋದನ್ನ ಹೇಗೆ ನಂಬ್ತೀರಾ? ಇದರಲ್ಲಿ ಸಿದ್ದರಾಮಯ್ಯ ಪ್ರಭಾವ ಇಲ್ಲದೆ ಒಬ್ಬ ಜಿಲ್ಲಾಧಿಕಾರಿ ಈ ರೀತಿ ಆದೇಶ ಮಾಡೋಕ್ಕೆ ಸಾಧ್ಯನಾ?
ಕರೆಕ್ಟ್. ಯಾರು ಅವಾಗ ಜಿಲ್ಲಾಧಿಕಾರಿ ಯಾರಿದ್ರು ಸರ್?
ಸರ್, ಆಗ ಸೆಲ್ವಕುಮಾರ್ ಇದ್ರು ಅಂತ ಮಾಹಿತಿ ಇದೆ, ಇನ್ನೂ ಸ್ಪಷ್ಟ ಅದು ಇದಿಲ್ಲ.
ಓಕೆ ಓಕೆ ಬಟ್ ಅದು ಪ್ರಭಾವ ಬಳಕೆ ಆಗಿ ಹಾಂ ಹಾಂ ಓಕೆ
ಪ್ರಭಾವ ಯಾರೇ ಇರಲಿ ಸರ್, ಒಬ್ಬ ಜಿಲ್ಲಾಧಿಕಾರಿ ಅಂತ ತಿಳ್ಕೊಂಡು ಅವ್ರ ಹೆಸರು ಬೇಡ, ಒಬ್ಬ ಜಿಲ್ಲಾಧಿಕಾರಿ ಕರಾರು ಪತ್ರ ಕೊಡೋದಕ್ಕಿಂತ ಹತ್ತು ದಿವಸ ಮುಂಚೆನೆ ಹೆಂಗೆ ಅದು ಆದೇಶ ಮಾಡೋಕ್ಕೆ ಸಾಧ್ಯ ಕರಾರು ಪತ್ರ ಕೊಟ್ಟಿದ್ದಾರೆ ಅಂತೇಳಿ?
ಹ್ಮ್ ಹ್ಮ್ ಓಕೆ, ಕಾನೂನು ಮುಖಾಂತರನೇ ಹೋರಾಟ ಮಾಡ್ತಿರೋದು ಅಲ್ಲ ಸರ್?
ಹೌದು, ಕಾನೂನುಬದ್ಧವಾಗಿ ಹಂತ ಹಂತವಾಗಿ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ.
ಓಕೆ ಓಕೆ
ಕೊನೆಯದಾಗಿ ಸೊ ನ್ಯಾಯಾಲಯದ ಮೂಲಕ ನನ್ನ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀನಿ.
ಓಕೆ ಸೊ ನೀವು ಅವಾಗಲೇ ಮಾತಾಡ್ತಾ ಇದ್ದೆ, ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ, ಆರೋಪ ಇದು ಅಪರಾಧ ಕೃತ್ಯ ಮಾಡಿದ್ದಾರೆ.
ಅಪರಾಧ ಕೃತ್ಯ ಮಾಡಿದಾರ? ಹೌದು,
ಈ ಅಪರಾಧ ಕೃತ್ಯಕ್ಕೆ ಏಳು ವರ್ಷದವರೆಗೂ ಕೂಡ ಶಿಕ್ಷೆ ಆಗುವಂತ ಸಂಭವ ಇದೆ ಮತ್ತು ಅವಕ ಇದಿದೆ, ಕಾನೂನಿದೆ ಅದು ಅನ್ನುವಂಥದ್ದು.
ಸಂಭವ ಇದೆ. ಹೌದು
ಸೊ ಆದರೆ ಎಲ್ಲೊಂದು ಕಡೆ ಸ್ನೇಹಮಯಿ ಕೃಷ್ಣ ಅವರಿಗೆ ಮತ್ತೊಂದು ಜಯ ಸಿಗ್ಬೋದು ಅಥವಾ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಬೋದು ಹೋರಾಟಗಾರನಿಗೆ,
ಸರ್, ಇಲ್ಲಿ ಸ್ನೇಹಮಯಿ ಕೃಷ್ಣ ಜಯ ಸಿಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸತ್ಯಕ್ಕೆ ಜಯ ಸಿಗುತ್ತೆ ಅಂತ ನನ್ನ ನಂಬಿಕೆ.
ಪಬ್ಲಿಕ್.
ಸ್ನೇಹಮಯಿ ಕೃಷ್ಣ ಇಲ್ಲಿ ಒಂದು ಒಂದು ಪಾತ್ರಧಾರಿ ಅಷ್ಟೇ. ಇಲ್ಲಿ ನಾನು ಸ್ನೇಹಮಯಿ ಕೃಷ್ಣಗೆ ಜಯ ಸಿಗಬೇಕು ಅಂತ ಹೋರಾಟ ಮಾಡ್ತಿಲ್ಲ, ಸತ್ಯಕ್ಕೆ ಜಯ ಸಿಗಬೇಕು, ಇಂಥ ಅನ್ಯಾಯ ಅಕ್ರಮ ಭ್ರಷ್ಟಾಚಾರ ನಡೆಸುವಂಥ ವ್ಯಕ್ತಿಗಳಿಗೆ ಶಿಕ್ಷೆ ಆಗಬೇಕು, ಇದಕ್ಕೊಂದು ಸಮಾಜಕ್ಕೊಂದು ಸಂದೇಶ ಆಗಬೇಕು.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಯಾವುದೇ ವ್ಯಕ್ತಿ ಈ ರೀತಿ ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಅಕ್ರಮವಾಗಿ ಜನಕ್ಕೆ ಸೇರಬೇಕಾದಂಥ ಆಸ್ತಿಗಳನ್ನು ತಮ್ಮ ಆಸ್ತಿ ಅಂತ ಮಾಡ್ಕೋಬಾರ್ದು.
ಎಸ್.
ಸೊ ಇದು ನನ್ನ ಉದ್ದೇಶ
ಈಗ ನಿನ್ನೆ ಕಾಂಗ್ರೆಸ್ನವರು, ಇವತ್ತು ಬಿಜೆಪಿ ಅವರ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಸಾವಿರ ಸಾವಿರ ಲಕ್ಷ ಲಕ್ಷ ಜನಸಂಖ್ಯೆಯಲ್ಲಿ ಕರ್ಕೊಂಬಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿನ್ನೆ ಸಿದ್ದರಾಮಯ್ಯನವರು, ಇದೇ ಸಿದ್ದರಾಮಯ್ಯನವರು ಅದೇ ವೇದಿಕೆ ಇಷ್ಟೂ ಜನ ಮಂತ್ರಿಗಳನ್ನ ಎಮ್ ಎಲ್ ಎಗಳನ್ನ ಕರ್ಕೊಂಡ್ಬರೋದಕ್ಕಿಂತ ಆ ಬಾಮೈದನ್ನ ಕರ್ಕೊಂಡು ಬಂದ್ಬಿಟ್ಟು ಅವನ ಹತ್ರ ಏನ್ ದಾಖಲೆ ಇದೆ ಅಲ್ಲಿ ಅನೌನ್ಸ್ ಮಾಡಿಸ್ಬಿಟ್ಟಿದ್ರೆ ಮುಗ್ದೋಗ್ಬಿಡ್ತಿತ್ತು ಅಂತ.
ಸರ್. ಇಲ್ಲಿ ಅವ್ರ ಬಾಮೇದನಾಗಲಿ ಅವ್ರ ಶ್ರೀಮತಿಯವ್ರನ್ನ ಕರೆಸೋಂಥ ಬೇಡ ಸರ್.
ಹ್ಮ್
ನಾನು ಹೇಳೋದು ಅವರು ಅವರು ವಕೀಲರು ಸರ್.
ಓಕೆ,
ನಾನು ದಾಖಲೆ ಆಗತ್ತೆ ಹೇಳೋ ಸಮೇತ ನಾನು ಪ್ರಶ್ನೆ ಮಾಡಿದಿಲ್ಲ ಸರ್.
ಕರೆಕ್ಟ್,
ಆ ಪ್ರಶ್ನೆಗೆ ಉತ್ತರ ಕೊಟ್ಕೊಳ್ಳಿ ಸರ್. ಈಗ ನಾನು ನಿಮ್ಮ ವಾಹಿನಿ ಮೂಲಕ ಇದನ್ನು ದಾಖಲೆಗಳು ತೋರಿಸೋಣ ಸರ್, ಇದಕ್ಕೆ ಉತ್ತರ ಕೊಟ್ಕೊಳ್ಳಿ ಸರ್.
ಎಸ್, ಓಕೆ.
ನಿವೇಶನ ರಚನೆ ಮಾಡದೆ ಮೂಡಾದವರು ಹೇಗೆ ಆ ನಿವೇಶನ ಮಾರಾಟ ಮಾಡಿ ಕ್ರಯಪತ್ರ ನೋಂದಣಿ ಮಾಡಿಕೊಡ್ತಾರೆ?
ಹ್ಮ್ ಹ್ಮ್ ನಿವೇಶನ ಆದ್ಮೇಲೆ ಹ್ಮ್
ಮತ್ತು ಅವ್ರ ಬಾಮ ಹಾಂ ಅವ್ರ ಬಾಮೈದ ಆ ಕರಾರು ಪತ್ರ ಕೊಡೋಕ್ಕಿಂತ ಮುಂಚೆ ಒಬ್ಬ ಜಿಲ್ಲಾಧಿಕಾರಿ ಹೇಗೆ ಆದೇಶ ಮಾಡ್ತಾರೆ?
ಹ್ಮ್ ಹ್ಮ್ ಹ್ಮ್
ಇವೆರಡು ಪ್ರಶ್ನೆಗೆ ಉತ್ತರ ಕೊಡ್ಬಿಡಿ ಸರ್.
ಹ್ಮ್ ಹ್ಮ್ ಸೊ ನೀವು ನ್ಯಾಯಾಂಗ
ಅಲ್ಲ, ನಾನು ಇನ್ನೂ ಎಲ್ಲ ಮುಖ್ಯ ಹೇಳ್ಬೇಕಂದ್ರೆ ಅವರು ಮೂಡ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಈ ಸರ್ವೆ ನಂಬರ್ಲಿ, ಅಂದರೆ ನಾನ್ನೂರ ಅರವತ್ನಾಲ್ಕು ಅಂತ ಏನು ಸರ್ವೆ ನಂಬರ್, ಆ ಸರ್ವೆ ನಂಬರ್ಲಿ ಯಾವತ್ತು ನಿವೇಶನ ರಚನೆ ಆಯಿತು, ಯಾವಾಗ ಬಡಾವಣೆ ರಚನೆ ಆಯಿತು, ಯಾವಾಗ ನಿವೇಶನಗಳನ್ನು ಹಂಚಿಕೆ ಮಾಡಲಾಯಿತು, ಯಾವಾಗ ಕ್ರಯಪತ್ರ ನೋಂದಣಿ ಮಾಡಲಾಯಿತು ಅಂತ ಅದು ಮೂಡ ಅಧಿಕಾರಿಗಳನ್ನ ಬಿಡುಗಡೆ ಮಾಡಿ ಹೇಳಿ ಮಾಡಲಿ.
ಹ್ಮ್ ಹ್ಮ್ ಹ್ಮ್
ಅವರು ಹೇಳೋದಾಗೆ ಎರಡು ಸಾವಿರದ ಹನ್ನೊಂದರ ನಂತರ ಇದಾಗಿದೆ ಅಂತ ಹೇಳಿದ್ರೆ, ನಾನು ಹೇಳ್ದಲ್ಲ ಸವಾಲು, ಬಹಿರಂಗ ಸವಾಲು.
ಓಕೆ.
ಸೊ ನಾನು ಇವತ್ತೇ ನಾನು ಹೋರಾಟ ನಿಲ್ಲಿಸ್ಬಿಡ್ತೀನಿ, ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿರೋ ಅರ್ಜಿನ ವಾಪಸ್ ಪಡ್ಕೊಳ್ತೀನಿ.
ಈಗ ಮೊನ್ನೆ ಕರೆಕ್ಟ್ ಯಾಕಂದ್ರೆ ಪದೇ ಹಾಂ ಹ್ಮ್
ಅದೊಂದು ಬಿಡುಗಡೆ ಮಾಡಲಿ ಸಾಕಾರು ನನಗೆ ಅದೊಂದು. ಮತ್ತು ಅವ್ರ ಬಾಮೈದ ಕರಾರು ಪತ್ರ ಕೊಡೋಕ್ಕಿಂತ ಮುಂಚೆ ಜಿಲ್ಲಾಧಿಕಾರಿ ಹೇಗೆ ಕರಾರು ಪತ್ರ ಹಾಜರುಪಡಿಸಿದ್ರು ಅಂದರೆ ಆದೇಶ ಮಾಡೋರು.
ಹ್ಮ್
ಇವೆರಡೇ ಉತ್ತರ ಕೊಡಿ ಸರ್, ಸಾಕು ನೋಡೋಣ, ಬೇರೆ ಯಾವುದು ಬೇಡ
ಓಕೆ, ಎಸ್ ಸರ್. ಬಟ್ ಈ ಜಮೀನನ್ನ ಕಳ್ಕೊಂಡವ್ರ ಮನೆಗೆ ನೀವು ಭೇಟಿ ಮಾಡಿದ್ರಿ ಸರ್. ಸೊ ಅಲ್ಲೂ ಕೂಡ ಆ ಪರಿಸ್ಥಿತಿ ಕೂಡ ತುಂಬ ಶೋಚನೀಯವಾಗಿತ್ತು.
ಸರ್. ಅವ್ರ ಕುಟುಂಬ ಕುಟುಂಬ ನೋಡಿದ್ರೆ ಕಣ್ಣ ನೀರು ಬರುತ್ತೆ ಸರ್.
ಹ್ಮ್
ಅವರು ಈಗಲೂ ಕೂಡ ಅಲ್ಲ ನಾನು ಹೇಳೋದು, ಈಗ ಅವರೇ ಹೇಳಿದಾಗ, ಸಿದ್ದರಾಮಯ್ಯ ಹೇಳಿದಾಗ ಅದು ಅರವತ್ತೆರಡು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿ ಅಂತ ಹೇಳ್ತಾರೆ.
ಅವರ ಸ್ಥಿತಿಯಿಂದ ಕೋಟ್ಯಾಧಿಪತಿಗಳಾಗ್ಬಿಡೋರು ಅನ್ಸುತ್ತೆ ಇವಾಗ. ಹ್ಮ್
ಆದರೆ ಆ ಆಸ್ತಿಗೆ ಒಂದು ನಿಜವಾದ ಒಡೆಯರಾಗಿದ್ದವರು ಯಾವ ಸ್ಥಿತಿಲಿದ್ದಾರೆ ನೋಡಿದ್ರೆ ಕಣ್ಣ ನೀರು ಬರುತ್ತೆ.
ಹ್ಮ್ ಹ್ಮ್
ಸೋರು ಅಂತ ಮನೇಲಿದ್ದಾರೆ, ಮಳೆ ಬಂದು ಸೋರು ಅಂತ ಮನೇಲಿದ್ದಾರೆ, ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ.
ನೀವೇ ಫಸ್ಟ್ ಹೋಗಿದ್ದ ಅವ್ರ ಮನೆಗೆ?
ಹೌದು, ಅವರು ನಮ್ಮ ಸ್ನೇಹಿತರ ಮುಖಾಂತರ ಪತ್ತೆ ಹಚ್ಚಿ
ಹ್ಮ್ ಹ್ಮ್
ಅವ್ರನ್ನ ಭೇಟಿ ಮಾಡಿ ಅವ್ರ ದುಸ್ಥಿತಿನ ಇದು ಮಾಡ್ಕೊಂಡು ಜಗತ್ತಿಗೆ ತೋರಿಸ್ಕೊಟ್ಟರು ನಾನು.
ಹೌದು, ನಾವು ಕೂಡ ಹಾಂ
ನನ್ನ ಉದ್ದೇಶನೇ ಅದು. ಸಿದ್ದರಾಮಯ್ಯನ ವಿರುದ್ಧ ಹೋರಾಟ ಮಾಡೋದು ಒಂದು ಪ್ರಶ್ನೆ ಆದರೆ, ಈ ಹೋರಾಟದಲ್ಲಿ ನ್ಯಾಯ ಅವ್ರಿಗೆ ಹಾಂ
ಹ್ಮ್ ಹ್ಮ್ ಇನ್ವೆಸ್ಟಿಗೇಷನ್ ಅಂತ ನೋಡಿ, ತನಿಖೆ ಮಾಡೋದು ಕೂಡ ನಿಮ್ಮ ಹೋರಾಟದ ಒಂದು ಭಾಗ.
ಭಾಗ ಅದು ನಂದು. ಯಾಕಂದ್ರೆ ನಾನು ಸ್ಪಷ್ಟ ದಾಖಲಾತಿಗಳಿಲ್ಲದೆ ನಾನು ಹೋರಾಟ ಮಾಡೋಕೆ ಹೋಗಲ್ಲ.
ಇನ್ಫಾರ್ಮ್.
ಸುಮ್ಮನೆ ಏನೋ ಒಂದು ಬಾಯಲ್ಲಿ ಹೇಳೋದೇ ಇರೋಲ್ಲ.
ಹ್ಮ್ ಹ್ಮ್
ಸೊ ಸಿದ್ದರಾಮಯ್ಯ ಶಿಕ್ಷೆ ಕೊಡಿಸೋದು ಒಂದು ಭಾಗ ಆದರೆ, ಅನ್ಯಾಯಕ್ಕೊಳಗಾದಂಥ ಕುಟುಂಬಕ್ಕೆ ನ್ಯಾಯ ಕೊಡಿಸೋದು ಇನ್ನೊಂದು ಭಾಗ ನಂದು.
ಓಕೆ.
ಸೊ ಮೂರನೇ ಭಾಗ, ಇದರಿಂದ ಸಮಾಜಕ್ಕೊಂದು ಸಂದೇಶ ಕೊಡೋದು. ಒಬ್ಬ ಸಾಮಾನ್ಯ ವ್ಯಕ್ತಿ ಹೋರಾಟ ಮಾಡಿದ್ರು ಕೂಡ ಜಯ ಗಳಿಸ್ಬೋದು, ಸಮಾಜಕ್ಕೆ ಒಂದು ಎಚ್ಚರಿಕೆ ಕೊಡೋದು ಇದು ಮಾಡ್ಬೋದು, ಅನ್ಯಾಯ ಕೊಡೋದು ನ್ಯಾಯ ಕೊಡಿಸ್ಬೋದು ಅನ್ನೋದು ಸಾಬೀತುಪಡಿಸ್ಬೋದು.
ಹ್ಮ್ ಹಾಗಾದ್ರೆ ಮೂಲ ಆಸ್ತಿ ಮಾಲೀಕರಿಗೆ ನ್ಯಾಯ ಕೊಡಿಸ್ಬೇಕು, ಸಿದ್ದರಾಮಯ್ಯನವರಿಗೆ ಶಿಕ್ಷೆ ಕೊಡಿಸ್ಬೇಕು, ಸಾಮಾಜಿಕ ಹೋರಾಟಗಾರರ ಶಕ್ತಿ ಏನು ಅಂತ ತೋರಿಸ್ಬೇಕು.
ಸಮಾಜಕ್ಕೊಂದು ಎಚ್ಚರಿಕೆ ಸಂದೇಶ ಕೊಡಬೇಕು.
ಅಂದ್ರೆ ಪ್ರಾಮಾಣಿಕವಾಗಿ ದಾರಿ ಹೋದಾಗ ಅದಾಗಿ ಅದ್ರ ದಾರಿಗಳು ತೆಗೆದುಕೊಳ್ಳುತ್ತಂತೆ. ಎಲ್ಲಿವರೆಗೂ ಹೋರಾಟ ಮಾಡ್ತಿರೋದು ಇದನ್ನು?
ಕೊನೆಯವರೆಗೂ ಸರಿ, ಏನು ಹೇಳಿದ್ನಲ್ಲ, ಈ ನಾನು ಮೂರು ಗುರಿ ಏನು ಹೇಳಿದ್ನಲ್ಲ, ಆ ಗುರಿ ಸೇರೋರ್ಗು ಹೋರಾಟ ನಡೆಸ್ತೇನೆ.
ಹ್ಮ್ ಓಕೆ. ಅಷ್ಟೊತ್ತಿಗೆ ಸಿದ್ದರಾಮಯ್ಯವರು ಐದು ವರ್ಷ ಮುಗಿದು ಪೋಸ್ಟಿಂದ ಇಳದೇ ಬಿಡ್ತಾರೆ. ಅದಾದ್ಮೇಲೂ ಕೂಡ ಹೋರಾಟ ಮಾಡ್ತಿರೋದು
ಸರ್, ಅವರು ಅಧಿಕಾರದಲ್ಲಿ ಇರಬೇಕು ಅಥವಾ ಇರಬಾರ್ದು ಅನ್ನೋದು ನನ್ನ ಉದ್ದೇಶ ಅಲ್ಲ, ಅದು ಇಲ್ಲ, ಸತ್ಯ ಗೆಲ್ಲಬೇಕು.
ಸತ್ಯ ಗೆಲ್ಲಬೇಕು. ಹ್ಮ್
ಸೊ ಸತ್ಯ ಕೆಲವು ಸಂದರ್ಭದಲ್ಲಿ ತುಂಬ ಗೆಲ್ಲೋದಕ್ಕೆ ತುಂಬ ಸಮಯ ತಾಳುತ್ತೆ. ಕಾನೂನಾತ್ಮಕ ಹೋರಾಟ ಈಗ ಯಾರು ಒಬ್ರು ಹೊಡೆಯೋದು ಗಿಡಿಯೋದು ಮತ್ತೊಂದಾದರೆ ಒಂದು ಕ್ಷಣದಲ್ಲಿ ಮಾಡ್ಬೋದು.
ಕರೆಕ್ಟ್
ಆದರೆ ಕಾನೂನಾತ್ಮಕ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂದರೆ ವರ್ಷಗಳ ಕಾಲ ತ ಹಿಡಿಯುತ್ತೆ.
ಕರೆಕ್ಟ್. ಹ್ಮ್ ಎಸ್ ಸರ್, ಈಗ ನಿಮಗೆ ಗೊತ್ತಿರೋ ಹಾಗೆ ಮೂಡಾದಲ್ಲಿ ಸುಮಾರು ಎಷ್ಟು ವರ್ಷದಿಂದ ಅಪ್ಲಿಕೇಶನ್ ಹಾಕೊಂಡು ಇಟ್ಟಿ ಇಟ್ಕೊಂಡಿದ್ದಾರೆ ಸರ್. ಯಾರು ಕೂಡ ಪಬ್ಲಿಕ್ ಕೆಲಸಗಳು ಇದುವರೆಗೂ ಆಗ್ತಾ ಇಲ್ಲ. ಅಂದ್ರೆ ಮೂಡಾನ ಏನ್ ಮುಚ್ಚಬೇಕಂತ ಅನ್ಕೊಂಡಿದ್ದೀರಾ, ನಿರ್ನಾಮ ಮಾಡಬೇಕು ಅನ್ಕೊಂಡಿದ್ದೀರಾ ಸರ್? ಜನಗಳಿಗೆ ಯಾರಿಗೂ ಸೈಟ್ಗಳೇ ಕೊಡ್ತಾ ಇಲ್ವಾ ಸರ್ ಇತ್ತೀಚೆಗೆ?
ಸರ್, ಜನಸಾಮಾನ್ಯರಿಗೆ
ಒಬ್ಬ ಕಮಿಷನರ್ ಅಂತ ಕೂರಿಸಿ ಅವನ ಕಾರು, ಬಂಗ್ಲೆ, ದುಡ್ಡು ಎಲ್ಲನೂ ಕೊಟ್ಟು ಲೂಟಿ ಹೊಡೆಯೋಕ್ಕೆಲ್ಲ ಬಿಟ್ಟು ಕೊನೆಗೆ ಅವ್ನು ಎಷ್ಟು ಅವನಿಂದ ತಪ್ಪಾಗಿದೆ ಅಂತ ಹೇಳಿದ್ರು ಕೂಡ ಸಣ್ಣದಾಗಿ ಒಂದು ಟ್ರಾನ್ಸ್ಫರ್ ಅಂತ ಮಾಡಿಸ್ತಾರೆ. ಅವ್ನ ಅರೆಸ್ಟು ಮಾಡಲ್ಲ, ಏನೂ ಆಗಲ್ಲ. ಎಲ್ಲಿ ಸರ್ ನ್ಯಾಯ?
ಸರ್, ರಾಜಕಾರಣಿಗಳು ಅವರಿಂದ ಏನು ಲಾಭ ಮಾಡ್ಕ ಅಕ್ರಮ ಲಾಭ ಮಾಡ್ಕೊಂಡಿರ್ತಾರೆ, ಆ ಋಣ ಋಣ ತೀರ್ಸೋಕ್ಕೋಸ್ಕರ
ಹ್ಮ್
ಅವ್ರನ್ನ ವರ್ಗಾವಣೆ ಮಾಡ್ತಾರೆ ಹೊರತು ಕಾನೂನು ಕ್ರಮಗಳು ತಗೊಳಕ್ಕೋಗಲ್ಲ. ಸಿದ್ದರಾಮಯ್ಯ ನಿಜವಾಗ್ಲೂ ಪ್ರಾಮಾಣಿಕ ಆಗಿರೋ ಇಷ್ಟು ದೊಡ್ಡ ಹಗರಣ ಮಾಡಿರೋ ಅಧಿಕಾರಿ ವಿರುದ್ಧ ಮೊದಲು ಕೇಸ್ ಪ್ರಕರಣ ದಾಖಲು ಮಾಡ್ತಿದ್ರು,
ಮಾಡಿಸ್ತಾ ಇದ್ರು. ಕರೆಕ್ಟ್.
ಆತನ ಸ ಅಮಾನತುಗೊಳಿಸ್ತಿದ್ರು.
ಹ್ಮ್ ಹ್ಮ್
ಅದು ಬಿಟ್ಬಿಟ್ಟು ಅವರು ನೀನು ಇಲ್ಲಿ ತಿಂದು ಸಾಕು, ಇನ್ನೊಂದು ಕಡೆ ತಿನ್ನು ಅಂತೇಳಿ ಇನ್ನೊಂದು ಕಡೆ ವರ್ಗಾವಣೆ ಮಾಡ್ತಿರ್ಲಿಲ್ಲ.
Correct correct sir.
Sir, ಮೇಲ್ನೋಟ ಕಂಡು ಬರ್ತದೆ.
Sir ಅವ್ರ ವೀಕ್ನೆಸ್ ಇವ್ರಿಗೆ ಗೊತ್ತಿರುತ್ತೆ, ಇವ್ರ ವೀಕ್ನೆಸ್ ಅವ್ರಿಗೆ ಗೊತ್ತಿರುತ್ತೆ.
ಹಾಂ,
ಅವ್ನ ಜುಟ್ಟು ಇವ್ನು ಹಿಡ್ದಿರ್ತಾರೆ, ಇವ್ರ ಜುಟ್ಟು ಅವ್ನು ಹಿಡ್ದಿರ್ತಾರೆ. ನೀನೇನ್ ಮಾಡ್ತೀಯಪ್ಪ?
ಇದೇ ಇದೇ ಕಾರಣಕ್ಕೆ ಇವೆಲ್ಲ ನಾಟಕಗಳಾಡ್ತಾರೆ.
ಹಾ
ಇವೆಲ್ಲ ನಾಟಕಗಳಷ್ಟೇ, ಜನಕ್ಕೆ ಒಂದು ವಂಚನೆ ಮಾಡೋಕ್ಕೋಸ್ಕರ ನಡೀತಿರೋ ನಾಟಕಗಳಷ್ಟೇ ಹೊರತು ಪ್ರಾಮಾಣಿಕಂದ ಮಾಡ್ತಾರೆ ಕೆಲಸಗಳಲ್ಲ.
ಹ್ಮ್ ಓಕೆ ಸರ್, ನಿಮ್ಮ ಈ ಹೋರಾಟಕ್ಕೆ ಜಯ ಆಗಲಿ ಸರ್. ಯಾಕೆಂದ್ರೆ ಇದು ಕೂಡ ಒಂದಷ್ಟು ಜನ ಅಧಿಕಾರಿಗಳಿಗೆ ಪಾಠನೂ ಕೂಡ ಆಗಬೇಕು. ಇವತ್ತಿಲ್ಲ ನಾಳೆ ತಪ್ಪು ಮಾಡಿದಾಗ ನಮ್ಗೆ ಶಿಕ್ಷೆ ಆಗುತ್ತೇನೋ, ನಮ್ಮ ಪದವಿನೂ ಕೂಡ ಹೋಗುತ್ತೇನೋ, ಮಾನ ಮರ್ಯಾದೆ ಹೋಗುತ್ತೇನೋ ಅಂತ. ಅಲ್ಲ, ಈ ಸುಮಾರು ಜನ ಮಾನ ಮರ್ಯಾದೆ ಬಿಟ್ಟು ನಿಂತ್ಬಿಟ್ಟಿದ್ದಾರೆ ಬಿಡಿ, ಅದೇನು ಅಂತಾನೆ ಗೊತ್ತಿಲ್ಲ. ಓಕೆ, ಮಾನ ಮರ್ಯಾದೆ ಹೋಗೋದೇ ದೊಡ್ಡದಾಗಿ ಅವ್ರ ಪೋಸ್ಟ್ ಸಿಕ್ಕದಂಗೆ ಹಂಗಾಗಿದೆ.
ಹೌದು
ಎನಿವೇ ಸರ್, ನಾವಂತೂ ಹರಿಸ್ತೀವಿ. ಸೊ ಸತ್ಯ ಇದ್ರೆ ಖಂಡಿತ ಗೆಲ್ಲುತ್ತೆ ಸರ್.
ಸರ್, ಈಗ ನಾನು ದಾಖಲಾತಿಗಳ ಸಮೇತ ಸಿದ್ದರಾಮಯ್ಯ ಅವರಿಗೆ ಸವಾಲು ಹಾಕಿದ್ದೀನಿ.
ಹ್ಮ್
ಯಾಕೆ ಅವ್ರಿಗೆ ಅದಕ್ಕೆ ಉತ್ತರ ಕೊಡ್ತಲ್ಲ? ಸುಳ್ಳು ಸುಳ್ಳು ಅಂತ ಯಾವ ಆಧಾರದ ಮೇಲೆ ಹೇಳ್ತೀರಾ?
ಓಕೆ.
ಈಗ ನನ್ನ ಅರ್ಜಿ ಸುಳ್ಳಾಗಿದ್ದರೆ ನಿನ್ನೆ ಮಾನ್ಯ ನ್ಯಾಯಾಲಯ ನನ್ನ ಅರ್ಜಿನ ಅಂಗೀಕಾರ ಮಾಡ್ತಲ್ಲ, ತಿರಸ್ಕಾರ ಮಾಡಿ ಅರ್ಜಿ ವಾಪಸ್ ಕೊಡ್ತೀರಿ.
ಹ್ಮ್
ಇದರಲ್ಲಿಲ್ಲ, ಇದರಲ್ಲಿ ವಿಚಾರಣೆ ಮಾಡಿ ಯೋಗ್ಯತೆ ಇಲ್ಲ, ಪೂರ ದಾಖಲಾತಿಗಳ ನಿನ್ನೆ ವಾಪಸ್ ಕೊಡ್ತಿದ್ರು ಅರ್ಜಿನ.
ಓಕೆ. ಹಾಗಾದ್ರೆ ನ್ಯಾಯಾಲಯದಲ್ಲಿ ನೀವು ಸಲ್ಲಿಸಿರುವಂಥ ದಾಖಲೆಗಳು ಅಕ್ಸೆಪ್ಟ್ ಆಗಿದೆ, ಸತ್ಯ ಅಂತ ಇದೆ, ಅದಕ್ಕೋಸ್ಕರ ತನಿಖೆನ ಮುಂದುವರಿಸೋದಕ್ಕೆ.
ಹೌದು, ಸತ್ಯ ಅಂತ ಹೌದು, ಮೇಲ್ನೋಟ ಕಂಡು ಬಂದಿರೋದ್ರೇ ಅಂಗೀಕಾರ ಮಾಡಿ ಮಂಗಳವಾರಕ್ಕೆ ಆದೇಶ ಮಾಡೋಕೆ ಇಟ್ಕೊಂಡಿದ್ದಾರೆ.
ಹಾ ಹಾ
ಇಲ್ಲ ನಿನ್ನೆ ವಾಪಸ್ ಕೊಟ್ಬಿಡ್ತಿದ್ರು.
ಓಕೆ ಓಕೆ. ಹಾಗಾದ್ರೆ ಮಂಗಳವಾರ ಅಥವಾ ಆಗಿರ್ಬೋದು, ನೆಕ್ಸ್ಟ್ ಆಗಿರ್ಬೋದು, ಆದೇಶದಲ್ಲಿರೋದು ಸತ್ಯ ಅಂತ ಗೊತ್ತಾದಾಗ
ರಾಜ್ಯದ ಜನತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮೋಸ ಮಾಡ್ತಾರೆ, ಸುಳ್ಳು ಸುಳ್ಳು ಹೇಳ್ತಾ.
ಹ್ಮ್ ಓಕೆ, ನೀವು ಹಂಗೆ ಹೇಳ್ತೀರಾ?
ನನ್ನ ಪ್ರಕಾರ ಹೌದು, ನನ್ನ ಪ್ರಕಾರ ನಾನು ನೇರವಾಗಿ ಹೇಳ್ತೀನಿ, ಇನ್ನೂ ಜನರಿಗೆ ಗೊತ್ತಿಲ್ಲ.
ಹಾಂ ಹಾಂ
ಹಾಸನಲ್ಲಿ ಎರಡು ಸಾವಿರದ ನಾಲ್ಕನೇ ಸಂದರ್ಭದಲ್ಲಿ ಭೂ ಸುಧಾರಣೆ ಕಾಯ್ದೆ ಎಪ್ಪತ್ತೊಂಬತ್ತರ ಪ್ರಕಾರ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಇರೋ ವ್ಯಕ್ತಿಗಳು ಕೃಷಿ ಭೂಮಿಯನ್ನು ಖರೀದಿ ಮಾಡೋವಾಗಿರಲಿಲ್ಲ.
ಹ್ಮ್ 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 ಹ್ಮ್
ಆ ಒಂದು ಕಾರಣದಿಂದ ಬೆನಾಮಿ ಹೆಸರಲ್ಲಿ ಸಿದ್ದರಾಮಯ್ಯವರ ಬಾಮೈದನ ಹೆಸರಲ್ಲಿ ಆ ಜಮೀನನ್ನು ಖರೀದಿ ಮಾಡಿ ಆ ನಂತರ ದಾನದ ಪತ್ರ ಮೂಲಕ ಅವ್ರ ಹೆಂಡತಿ ಹೆಸರಿಗೆ ವರ್ಗಾವಣೆ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಬಾಮೈದ ನಾನು ಅದನ್ನೇ ಸವಾಲು ಹಾಕಿದ್ದೀನಿ. ಅವ್ರ ಬಾಮೈದ ಏನು ಅನ್ಯಕ್ರಾಂತ ಆದೇಶ ಪಡೆದ ಮೇಲೆ
ಎಲ್ಲಿದ್ದಾರೆ ಸರ್ ಬಾಮೈದವರು? ಸಿಗ್ತಾ ಇಲ್ವಾ? ಯಾರು ಯಾರು ಯಾರ ಕಣ್ಗೂ ಸಿಗ್ತಾ ಇಲ್ವಾ?
ಅಲ್ಲ, ಯಾರಿಗೂ ಸಿಕ್ಕಿಲ್ಲ ಸರ್. ಯಾರು ಯಾವ ಮಾಧ್ಯಮದವ್ರು ಅವ್ರನ್ನ ಭೇಟಿ ಮಾಡಿಲ್ಲ, ಅದ್ರ ಬಗ್ಗೆ ಕೇಳಿ ವಿಚಾರಣೆ ಮಾಡಿಲ್ಲ.
ಓಕೆ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ವಾ ಯಾರು ಬಾಮೈದ?
ಇಲ್ಲ, ಟಿ ಕೆ ಲೇಔಟೆಲ್ಲ ಮನೆ ಇದೆ ಅಂತ ಗೊತ್ತಿದೆ.
ಅವ್ರ ಬಾಮೈದಂದು ಯಾಕೆ ಇಷ್ಟೆಲ್ಲ ಆದ್ರೂ ಕೂಡ ಒಂದು ಒಂದು ಸ್ಟೇಟ್ಮೆಂಟ್ ಕೊಡ್ಬಾರ್ದು?
ಹೌದು ಸರ್, ಇಲ್ಲಿ ನೀವು ನೋಡಬೇಕು, ನಾವು ಆರೋಪ ಮಾಡ್ತೀವಿ ಬಾ ಅವ್ರ ಬಾಮೈದನ ಮೇಲೆ, ಶ್ರೀಮತಿ ಅವ್ರ ಶ್ರೀಮತಿಯ ಮೇಲೆ ಶ್ರೀಮತಿಯವ್ರ ಮೇಲೆ.
ಹಾ, ಹೌದು, ಇಷ್ಟೆಲ್ಲ ದೊಡ್ಡ ಕಟ್ಕೊಂಡು ಉರಿತಾ ಇದೆ. ಹಾ,
ಅದು ಇವತ್ತು ಕೂಡ ಅವರೆಲ್ಲೂ ಒಂದು ಬಾಯಿ ಬಿಡೋ ರೀತಿ ಮಾಡಿಲ್ಲ.
ಕರೆಕ್ಟ್,
ಅವರು ಸ್ಪಷ್ಟೀಕರಣ ಕೊಡಬಾರ್ದಾಯ್ತಲ್ಲ, ಸಿದ್ದರಾಮಯ್ಯ ಅವ್ರ ಕಡೆಯಿಂದ ಕೊಡಿಸ್ಬೋದಾಗಿತ್ತಲ್ಲ, ಯಾಕೆ ಅವ್ರನ್ನ ಬಾಯಿ ಮುಚ್ಚಿದ್ದಾರೆ?
ಕೊಡಿಸ್ಬೋದಾಗಿತ್ತು. ಹ್ಮ್
ಸಿದ್ದರಾಮಯ್ಯ ಅವರಿಬ್ಬರು ಬಾಯಿ ಮುಚ್ಚಿದ್ದಾರೆ.
ಹ್ಮ್ ಸರ್, ಈಗ ಎಲ್ಲರೂ ಕೂಡ ಬಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದಾರೆ, ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ನಮ್ಮ ಮೀಡಿಯಾಗೂ ಕೂಡ ಎಷ್ಟೋ ಜನ ಬಂದು ಮಾತಾಡ್ತಿದ್ದಾರೆ. ನೀವು ಹೇಳ್ದಂಗೆ ಯಾರು ಅವ್ರು ಬಾಮೈದ ಇದ್ದಾರೆ, ಅವರೊಂದು ಒಂದು ಪತ್ರಿಕಾಗೋಷ್ಠಿ ಮಾಡ್ಬೋದಾಗಿತ್ತಲ್ವಾ? ಇಲ್ಲ, ನಾವು ಇಷ್ಟೊಂದೆಲ್ಲ ಕತ್ಕೊಂಡು ಉರಿತಾ ಇದೆ ನಮ್ಮ ಸರ್ಕಾರದಲ್ಲಿ, ಸಿದ್ದರಾಮಯ್ಯ ಚೇರೆ ಅಲ್ಲಾಡೋ ಮಟ್ಟಕ್ಕೆ ಹೋಗಿದೆ ಈ ಬಾಮೈದ ಅನ್ನೋ ವಿಷಯದಿಂದ. ಆದ್ರೂ ಬಂದು ನನ್ನ ಹತ್ರ ಅವ್ರ ಈ ಥರ ದಾಖಲೆಗಳ ತೋರಿಸ್ಬೋದಾಗಲ್ವಾ? ಬಾಮೈದ ಯಾಕೆ ಬರ್ತಾ ಇಲ್ಲ, ಎಲ್ಲಿದ್ದಾರೆ?
ಅದನ್ನೇ ಸರ್ ಸರ್ ದಾಖಲೆ ತೋರ್ಸೋ ಸರ್, ಇಲ್ಲಿ ದಾಖಲೆ ತೋರಿಸೋದು ಬೇಡ.
ಹ್ಮ್
ನಾನು ಅವ್ರಿಗೆ ಕೇಳೋದು ಇಷ್ಟೊಂದೇ ಪ್ರಶ್ನೆ.
ಹ್ಮ್
ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ನೀವು ಕ್ರಯಪತ್ರ ಮಾಡಿಸ್ಬೇಕಾದ್ರೆ ಮಾಡಿಸ್ಕೊಳ್ಬೇಕಾದ್ರೆ ನೀವು ಜಮೀನು ನೋಡಿದ್ರಾ?
ಹ್ಮ್ ಓಕೆ.
ಆ ಜಮೀನಲ್ಲಿ ರಸ್ತೆ, ಒಳಚರಂಡಿ, ನಿವೇಶನಗಳು ಮತ್ತೊಂದು ಏನಿರಲಿಲ್ವಾ? ಅದು ಕೃಷಿ ಭೂಮಿ ಆಗಿತ್ತಾ?
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸ್ಪಷ್ಟೀಕರಣ ಕೊಡಿಸಿ ಸಾಕು ನೋಡೋಣ.
ಹ್ಮ್ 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 ಕರೆಕ್ಟ್ ಹೇಳಿದ್ರಿ.
ಈಗ ಮೂಡ ಅಧಿಕಾರಿಗಳೇ ಕ್ರಯಪತ್ರ ನೋಂದಣಿ ಮಾಡ್ಕೊಂಡಿರೋದು ದಾಖಲೆ ಹತ್ರ ಇದೆ.
ಹ್ಮ್
ಹಾಗಾದ್ರೆ ಕೃಷಿ ಭೂಮಿನ ಅವ್ರ ನಿವೇಶನದಲ್ಲಿ ಕ್ರಯಪತ್ರ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಮೂಡದವರು ಅವ್ರ ನಿವೇಶ ಸಂಖ್ಯೆ ಹಾಕಿ ನಿವೇಶನ ಅದು ಮಾಡಿ ನೋಂದಣಿ ಮಾಡಿ ಇನ್ನೊಬ್ಬರಿಗೆ ಮಾರಾಟ ಮಾಡಿ ಕ್ರಯಪತ್ರ ನೋಂದಣಿ ಮಾಡ್ಕೊಂಡಿರ್ಬೇಕಾದ್ರೆ ಇವ್ರಿಗೆ ಹೆಂಗೆ ಕಣ್ಣಿಗೆ ಅದು ಕೃಷಿ ಭೂಮಿ ಅಂತ ಕಾಣಿಸ್ತು?
ಎಸ್, ಹೌದು ಸರ್. ಹಾ ಹ್ಮ್ ಕಾಣಿಸ್ತು. ಇದನ್ನ ಇಷ್ಟೊಂದು ಅವ್ರ ಭಾಮೈದ ಅರಿಶಿನ ಕುಂಕುಮ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದಾರಲ್ವಾ, ಅವ್ರ ಭಾಮೈದಲೇ ಬಂದು ಕ್ಲಿಯರ್ ಮಾಡ್ಬೇಕು ಇವಾಗ. ನಿನ್ನೆ ಕೂಡ ದೊಡ್ಡ ದೊಡ್ಡ ವೇದಿಕೆಯಲ್ಲಿ.
ಸರ್, ಇಲ್ಲಿ ಒಂದು ನಿಮಿಷ ಇಲ್ಲಿ ಹೇಳ್ತೀನಿ ಕೇಳಿ.
ಹಾ
ಅರ್ಶಿನ ಕುಂಕುಮ ಕೊಟ್ಟರು ಅರ್ಶಿನ ಕುಂಕುಮ ಒಂದು ಕೊಟ್ಟರು ಹೇಳ್ತಾರಲ್ಲ, ಅದ್ರ ಬರ್ದಿದ್ಯಾ ಅರ್ಶಿನ ಕುಂಕುಮ ಕೊಟ್ಟಿದ್ದೀನಿ ಅಂತೇಳಿ?
ಹ್ಮ್ ಹ್ಮ್ ಸರ್, ದೊಡ್ಡ ಈಗ ಅವಾಗಲೇ ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದಂಥವ್ರು ಪ್ರಭಾವಿ, ಈಗಲೂ ಕೂಡ ಪ್ರಭಾವಿಗೆ ಅವರು ಸೈಟ್ ಕೊಡೋಷ್ಟು ಇದ ಅಂತ ಶ್ರೀಮಂತ.
ಹಾಂ, ಅಲ್ಲ ಅದೇ ಹೇಳ್ತೀನಿ, ಅದನ್ನೇ ಸರ್, ಅದಕ್ಕೆ ಸ್ಪಷ್ಟೀಕರಣ ಕೊಡ ಯಾರು ಕೊಡಬೇಕು? ಅವ್ರ ಮಾಮಯ್ಯ ಕೊಡಬೇಕಲ್ಲ.
ಹ್ಮ್
ಮತ್ತೆ ಆಯಿತು, ಅವ್ರಿಗೆ ನಾ ಅವರೇ ಹೇಳಿದ ಪ್ರಕಾರ ಅವ್ರ ಹೆಂಡತಿಗೆ ಇಬ್ಬರು ಸಹೋದರ ಇದ್ದಾರೆ.
ಹ್ಮ್ ಹ್ಮ್
ಇಬ್ಬರು ಸಹೋದರ ಇರ್ಬೇಕಾದ್ರೆ ಒಬ್ಬ ಸಹೋದರ ಮಾತ್ರ ಯಾಕೆ ಕೊಡ್ತಾನೆ, ಇನ್ನೊಬ್ಬ ಸಹೋದರ ಯಾಕೆ ಕೊಡಲ್ಲ
ಹ್ಮ್ ಓಕೆ.
ಅಲ್ವಾ?
ಹ್ಮ್ ಅವ್ರು ಬಲಿಷ್ಠ ಅಲ್ವೇನೋ ಅಥವಾ ಅವ್ರ ಹತ್ರ ಇಲ್ವೇನೋ?
ಇನ್ನೊಬ್ಬ ಸಹೋದರ ಯಾಕೆ ಕೊಡಲ್ಲ ಅರ್ಶಿನ ಕುಂಕುಮಕ್ಕೆ? ಮತ್ತೆ ಅಲ್ಲ, ಅದು ಸ್ಪಷ್ಟೀಕರಣ ಕೊಡಬೇಕಲ್ಲ.
ಹಾ, ಬಟ್ ಈ ಜಾಗ ಅವ್ರು ಪರ್ಚೇಸ್ ಮಾಡ್ಕೊಂಡಿರೋದೇ ಕೊಟ್ಟಿದ್ದಾರೆ.
ನಾನು ಹೇಳ್ತೀನಲ್ಲ, ನಾನು ಹೇಳ್ತೀನಿ ಅದು ಸಿದ್ದರಾಮಯ್ಯವರು ಅವ್ರ ಬಾಮಂದಿನ ಹೆಸರು ಖರ್ಚು ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಅವ್ರ ಹೆಂಡತಿ ಹೆಸರಿಗೆ ದಾನಪತ್ರ ಮಾಡಿಸ್ಕೊಂಡು ಅದ್ರ ಮುಖ ತಗೊಂಡಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಇದು ಸಿದ್ದರಾಮಯ್ಯವರ ಪ್ರಭಾವನೇ ಕೈವಾಡ ಇದು.
ಹೌದು, ಸಿದ್ದರಾಮಯ್ಯ ಪ್ರಭಾವ ಇಲ್ಲದೆ ಇದೆಲ್ಲ ನಡೆಯೋಕ್ಕೆ ಸಾಧ್ಯನೇ ಅಲ್ಲ ಸರ್.
ಹ್ಮ್. ಇದು wrightnews.